ಕುಡಿಯೋ ನೀರು ಕೊಟ್ಟಂತ ದೇವ್ರ ಸಮಾನ ನಮ್ಮ ಸಿದ್ದರಾಮಯ್ಯ ಎದ್ದೋಗ್ಬಾರ್ದಂತ ಅಷ್ಟು ನಿಮಗೆ ಜ್ಞಾನ ಇಲ್ಲ ಅಂದ್ರೆ ಹೆಂಗೆ? ಕೂತ್ಕೊಳ್ಳೋ ಸೌಜನ್ಯ ಇಲ್ಲ ಅಂದ್ರೆ ಹೆಂಗೆ? ಇದನ್ನ ಪಾವಗಡ ಸಂಸ್ಕೃತಿ ನಿಮಗೆ. ಒಬ್ಬರೇ ಎದ್ದೋಗ್ಕೊಡು.
ವೀಕ್ಷಕರೇ, ಈ ಧ್ವನಿ ಎಲ್ಲೋ ಕೇಳ್ದಂಗೈತಲ್ಲ ಅಂದುಕೋಬೇಡಿ. ಇದು ಒನ್ ಅಂಡ್ ಓನ್ಲಿ ಮಾಜಿ ಸಚಿವ, ಮಾಜಿ ಶಾಸಕ, ಪಾವಗಡ ಕ್ಷೇತ್ರದ ಸನ್ಮಾನ್ಯ ವೆಂಕಟರಮಣಪ್ಪ ಅವರ ಪುತ್ರ, ಹಾಲಿ ಪಾವಗಡ ಶಾಸಕ, ತುಮುಲ್ ಅಧ್ಯಕ್ಷ ಅವರ ಬಾಯಿಂದ ಬಂದ ಹಣಿಮುತ್ತುಗಳು ಇವು. ಶಾಸಕ ವೆಂಕಟೇಶ್ ಯಾರಿಗೆ ಈ ಮಾತು ಹೇಳಿದ್ದು ಅಂತೀರಾ? ತನ್ನನ್ನ ಮೊದಲ ಯತ್ನದಲ್ಲೇ ಆಯ್ಕೆ ಮಾಡಿ ವಿಧಾನಸೌಧದ ಮೆಟ್ಟಿಲು ತುಳಿಯಲು ಅನುವು ಮಾಡಿಕೊಟ್ಟ ಕ್ಷೇತ್ರದ ಮಹಾಜನತೆಗೆ ಮಾಡಿದ ಮಂಗಳಾರತಿ ಇದು. ಅಷ್ಟಕ್ಕೂ ಈ ಶಾಸಕರು ಹೀಗೆ ನಖಶಿಖ ಅಂತ ಉರಿದು ಬೀಳಲು ಕಾರಣ ಏನು ಗೊತ್ತಾ? ನಿನ್ನೆ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಏಳುನೂರು ಕೋಟಿಗೂ ಹೆಚ್ಚು ಅನುದಾನದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ, ಬಹುಗ್ರಾಮ ಕುಡಿಯುವ ನೀರಿನ ಸರಬರಾಜು ಯೋಜನೆ, ಸೋಲಾರ್ ಪ್ಲಾಂಟ್ ನಿರ್ಮಾಣದ ಘೋಷಣೆ, ಸರ್ಕಾರಿ ಇಲಾಖೆಗಳ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಕಾರ್ಯಕ್ರಮವನ್ನು ಕೋಟ್ಯಾಂತರ ಹಣ ವ್ಯಯ ಮಾಡಿ ಹಮ್ಮಿಕೊಂಡಿದ್ದ ಶಾಸಕರು ಬಹಳ ಲವಲವಿಕೆಯಿಂದಲೇ ಇದ್ರು. ಜೊತೆಗೆ ಸಾರ್ಥಕ ಕ್ಷಣದ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಜನರು ಸಾಕ್ಷಿಯಾದರು ಅನ್ನೋ ಹುಮ್ಮಸ್ಸಲ್ಲಿದ್ರು. ಕಾರ್ಯಕ್ರಮಕ್ಕೆ ಜನ ಬರಲು ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿ ಸಿಎಂ, ಉಸ್ತುವಾರಿ ಸಚಿವರು, ಇನ್ನಿತರೆ ಕ್ಯಾಬಿನೆಟ್ ಸಚಿವರ ಖುಷಿಗೆ ಕಾರಣಕರ್ತರಾಗಿದ್ರು. ಇದ್ರ ಮಧ್ಯೆ ಆಗಾಗ ಎಂಟ್ರಿ ಕೊಟ್ಟು ಮಧ್ಯೆ ಮಧ್ಯೆ ಬ್ರೇಕ್ ಕೊಡ್ತಾ ಇದ್ದ ಮಳೆ ನಡುವೆ ಜನ ಕೂಡ ಬೇಗನೆ ಬಂದಿದ್ರು. ಆದ್ರೆ ಕಾರ್ಯಕ್ರಮ ತಡವಾಗಿ ಆರಂಭವಾಗಿದ್ರಿಂದ ಜನ ಕೊಂಚ ಬೇಸರದಲ್ಲಿದ್ರು. ಮುಖ್ಯಮಂತ್ರಿ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ಜೋರಾದ ಚಪ್ಪಾಳೆ ಶಿಳ್ಳೆಗಳ ಮೂಲಕ ಬರಮಾಡಿಕೊಂಡ ಜನ ಆರಂಭದಲ್ಲಿ ಶಾಸಕರು ಮಾತನಾಡುವಾಗ ಸುಮ್ಮನೆ ಕುಳಿತಿದ್ರು.
ಸಿದ್ದರಾಮಯ್ಯನವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಬಂಧುಗಳೇ, ನಿಮ್ಮೆಲ್ಲರ ಜೋರು ಚಪ್ಪಾಳೆಗಳ ಶುಭ ಸ್ವಾಗತ. ಅನ್ನ ಭಾಗ್ಯವನ್ನು ಕೊಟ್ಟಂತಹ ಮಹಾನಾಯಕರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಿಮ್ಮೆಲ್ಲರ ಒಳಿತಿಗಾಗಿ ಯೋಜನೆಗಳ ಮಹಾಪೂರವನ್ನೇ ಹರಿಸಿದ್ದಾರೆ. ಬಂದಿದ್ದಾರೆ ವೇದಿಕೆಗೆ. ಸ್ವಾಗತಿಸಿ ಬಂಧುಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಶ್ರೀ ಸಿದ್ದರಾಮಯ್ಯನವರು ತಮಗೆಲ್ಲರಿಗೂ ಈ ಅಭಿವೃದ್ಧಿ ಪರ್ವಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ, ತಮಗೆಲ್ಲರಿಗೂ ವಂದಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಬಂದು
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಶ್ರೀ ಸಿದ್ದರಾಮಯ್ಯನವರು ತಮಗೆಲ್ಲರಿಗೂ ಈ ಅಭಿವೃದ್ಧಿ ಪರ್ವಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ, ತಮಗೆಲ್ಲರಿಗೂ ವಂದಿಸಿದ್ದಾರೆ.
ಬಳಿಕ ಸಂಸದರು ಬಂದು ಮಾತು ಆರಂಭಿಸಿದ ಕೂಡಲೇ ಟೆಂಟ್ ಕೆಳಗೆ ಕುಳಿತಿದ್ದ ಜನ ಕೊಡಿಕೊಂಡು ಎದ್ದು ಹೋಗಲು ಶುರು ಮಾಡಿದ್ರು. ಆಗ್ಲೇ ನೋಡಿ ಶಾಸಕರ ಪಿತ್ತ ನೆತ್ತಿಗೇರಿ ಮೇಲಿನಂತೆ ಜನರನ್ನ ತರಟೆಗೆ ತೆಗೆದುಕೊಂಡ್ರು.
ಮಹಾಜನತೆ ಕೇಳ್ಕೊಳ್ಳೋದೇನೆಂದ್ರೆ, ನಿಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾತಾಡೋವರೆಗೂ ಎದ್ದೋಗ್ಬಾರ್ದಂತ ಅಷ್ಟು ನಿಮಗೆ ಜ್ಞಾನ ಇಲ್ಲ ಅಂದ್ರೆ ಹೆಂಗೆ? ನಮ್ಮ ತಾಲೂಕು ಇವತ್ತು ಸುವರ್ಣಾಕ್ಷರಗಳಲ್ಲಿ ಬರ್ಕೋಬೇಕು ಅಂತ ಯೋಜನೆ ಕೊಟ್ಟಂತ ಮಹಾನ್ ವ್ಯಕ್ತಿ ಮಾತಾಡೋವರೆಗೂ ಕೂತ್ಕೊಳ್ಳೋ ಸೌಜನ್ಯ ಇಲ್ಲ ಅಂದ್ರೆ ಹೆಂಗೆ? ಏನಮ್ಮ ತಾಯಂದ್ರ, ಇದನ್ನ ಪಾವಗಡ ಸಂಸ್ಕೃತಿ ನಿಮಗೆ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರು ಮಾತಾಡೋವರೆಗೂ ಒಬ್ಬರೊಬ್ಬರು ಎದ್ದೋಗ್ಕೊಡು. ನಾನು ಇಷ್ಟೊಂದು ಗೌರವವಾಗಿ ಹೇಳ್ತಾ ಇದ್ದೆ, ನಮ್ಮ ತಾಲೂಕಿನ ಜನ ಭಾರಿ ಶಿಸ್ತು ಅದು ಇದು ಹೇಳಿ ಈಗ ಅವಮಾನ ಮಾಡ್ತಿದ್ದೀರಿ ನೀವು ಇಷ್ಟು ಜನ ಸೇರಿ.
ಇದಾದ ಬಳಿಕ ಸಿದ್ದರಾಮಯ್ಯ ಅವರನ್ನ ನಮಗೆ ಕುಡಿಯುವ ನೀರು ಕೊಟ್ಟ ದೇವರು ಅಂತಾನೆ ಮಾತಿಗಿಳಿದ ಶಾಸಕ ವೆಂಕಟೇಶ್, ಈ ಹಿಂದೆ ಫ್ಲೋರೈಡ್ ನೀರು ಕುಡಿದು ಅನೇಕ ರೋಗ ರುಜಿನಗಳಿಗೆ ತುತ್ತಾಗ್ತಿದ್ದ ನಮ್ಮ ಜನರ ಬವಣೆ ನೀಗಿಸಿದ್ದು ಸಿಎಂ ಸಿದ್ದರಾಮಯ್ಯ ಎಂದರು. ಮುಂದುವರೆದು ಶಾಸಕರು ಏನು ಮಾತನಾಡಿದ್ರು ಕೇಳಿಸ್ಕೊಳ್ಳಿ ಒಮ್ಮೆ.
ಕುಡಿಯೋ ನೀರು ಕೊಟ್ಟಂತ ದೇವ್ರ ಸಮಾನರು ನಮ್ಮ ಸಿದ್ದರಾಮಯ್ಯ ಸಾಹೇಬ್. ಹೇಳ್ಬೇಕು, ನಾವು ಸಿದ್ದರಾಮಯ್ಯ ಸಾಹೇಬರು ನೆನೆಸ್ಬೇಕು. ಯಾಕಂದ್ರೆ ಫ್ಲೋರೈಡ್ ಮುಕ್ತ ಪಾವ ಪಾವಗಡವನ್ನ ಮಾಡಿದಂತ ಧೀಮಂತ ನಾಯಕ ಯಾರಾದ್ರೂ ಇದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನ್ ಸಿಗ್ತಾ ಸಿಗ್ತಾ ಇರಲಿಲ್ಲ ಅಂತ ಪಾವಗಡದಲ್ಲಿ ಇವತ್ತು ಮುನ್ನೂರು ಮುನ್ನೂರ ಐವತ್ತು ಅಡಿಗೆ ನೀರು ಸಿಗ್ತದೆ ಅಂದ್ರೆ ಅದಕ್ಕೆ ಕಾರಣಕರ್ತರಾದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ರಾಜ್ಯದಲ್ಲಿ ಎಲ್ಲಾ ತಾಲೂಕುಗಳಿಗೂ ನಾವು ಸರಿಸಮಾನವಾಗಿದ್ದೀವಿ ಅಂತ ತೊಡೆತಟ್ಟಿ ಹೇಳ್ಕೋಬೇಕಂದ್ರೆ ಅದಕ್ಕೆ ಕಾರಣಕರ್ತರು ಸಿದ್ದರಾಮಯ್ಯ ಸಾಹೇಬರು. ಈ ಹತ್ತು ಹದಿನೈದು ವರ್ಷಗಳ ಹಿಂದೆ ಒಂದು ಎಕರೆಗೆ ಐದು ಸಾವಿರ ಹತ್ತು ಸಾವಿರ, ಜಾಸ್ತಿ ರೇಟ್ ಅಂದ್ರೆ ಇಪ್ಪತ್ತೈದು ಸಾವಿರ ಇತ್ತು ನಮ್ಮ ತಾಲೂಕಿನಲ್ಲಿ. ಇವತ್ತು ಇಪ್ಪತ್ತೈದು ಮೂವತ್ತು ಲಕ್ಷ, ಪಾವಗಡ ಟೌನ್ ಅಕ್ಕಪಕ್ಕ ಎರಡೂವರೆ ಮೂರು ಕೋಟಿ ರೂಪಾಯಿ ಆಗಿದೆ ಅಂದ್ರೆ ನಾವು ಇನ್ನೆಷ್ಟು ಎತ್ತರಕ್ಕೆ ಬೆಳೆದಿದ್ದೀವಿ. ಕುಡಿಯೋ ನೀರು ಕೊಟ್ಟಿದ್ದಾರೆ, ಕೆರೆಗಳಿಗೆ ನೀರು ತುಂಬಿಸೋ ಕಾರ್ಯನೂ ಆಗ್ತದೆ. ತುಂಗಭದ್ರಾ ಕುಡಿಯೋ ನೀರು, ತುಂಗಭದ್ರಾ ಎತ್ತಿನ ಹೊಳೆ ಎಲ್ಲಾನು ನಮಗೆ ಕೊಟ್ಟಂತ ಧೀಮಂತ ನಾಯಕರು ಸಿದ್ದರಾಮಯ್ಯ ಸಾಹೇಬರು. ಅದೇ ರೀತಿ ನಮ್ಮ ಇವತ್ತು ಕೆಲವು ಬೇಡಿಕೆಗಳಿದೆ. ಸಿದ್ದರಾಮಯ್ಯ ಸಾಹೇಬರು ಈ ಎರಡೂವರೆ ವರ್ಷದಲ್ಲಿ ವಿಶ್ವದಲ್ಲೇ ಪಾವಗಡ ತಾಲೂಕಿನ ಗುರುತಿಸ ಗುರುತಿಸೋ ಥರ ಮಾಡಿದಂಥ ಧೀಮಂತ ನಾಯಕರು. ಒಂದೇ ಒಂದು ನಮ್ಮ ಕೆಲವು ಬೇಡಿಕೆಗಳನ್ನ ಈಡೇರಿಸಿದ್ರೆ ನಾವು ಜನ್ಮ ಜನ್ಮದಲ್ಲೂ ಸಿದ್ದರಾಮಯ್ಯ ಸಾಹೇಬರನ್ನ ಮರೆಯಕ್ಕೆ ಸಾಧ್ಯವೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ವಿಶ್ವ ಮಟ್ಟದಲ್ಲಿ ಪಾವಗಡ ತಾಲೂಕು ಇವತ್ತು ಗುರುತಿಸ್ತಾ ಇದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಕಾರಣ. ಇವತ್ತು ನಾವು ಎಲ್ಲರಿಗಿಂತ ಹೆಚ್ಚಿನದಾಗಿ ನಾವು ಪಾವಗಡ ಎಷ್ಟು ಬರಪೀಡಿತ ಹಿಂದುಳಿದ ತಾಲೂಕಾಗಿತ್ತೋ ಅಷ್ಟೇ ನಾವು ಮುಂದಕ್ಕೆ ಬಂದ್ಬಿಟ್ಟಿದ್ದೀವಿ. ಆ ಕೆರೆಗಳಲ್ಲಿ ನೀರು ಏನಾದರೂ ತುಂಬಿಸಿದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟೋ ಜನ ಮುಖ್ಯಮಂತ್ರಿಗಳು ಭಾಷಣಗಳು ಹೊಡೆದು ಹೋಗ್ಬಿಟ್ಟಿದ್ದಾರೆ. ಆದರೆ ನಿಜವಾದಂಥ ಐದು ಗ್ಯಾರಂಟಿ ಕೊಟ್ಟಂತ ಮಹಾನ್ ನಾಯಕ ಈ ರಾಜ್ಯದಲ್ಲಿ ಇಂಥವರು ಮುಂದಿನ ಹತ್ತು ವರ್ಷಗಳ ಕಾಲ ಇದ್ರೆ ನಮ್ಮ ರಾಜ್ಯ ಸುಭಿಕ್ಷವಾಗಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಜ, ಬರದ ತಾಲೂಕೆಂದೇ ಕರೆಸಿಕೊಳ್ಳುತ್ತಿದ್ದ ಪಾವಗಡದಲ್ಲಿ ಇದೀಗ ಸೋಲಾರ್ ಪ್ಲಾಂಟ್ ನಿರ್ಮಾಣಗೊಂಡು ಭೂಮಿಗೆ ಚಿನ್ನದ ಬೆಲೆ ಬಂದಿದೆ. ಇದೀಗ ಶುದ್ಧ ಕುಡಿಯುವ ನೀರು ಯೋಜನೆ ಸಾಕಾರಗೊಂಡಿದೆ. ಸಿಎಂ ಸಿದ್ದರಾಮಯ್ಯ ಕೂಡ ಈ ಭಾಗದ ಜನರಿಗೆ ಉದಾರವಾಗಿ ನೆರವು ನೀಡುವ ಮೂಲಕ ಈ ಭಾಗದ ಜನರ ಮೆಚ್ಚುಗೆಗೆ ಕಾರಣರಾಗಿದ್ದಾರೆ.
ಸನ್ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷ ಮಾನ್ಯ ಶ್ರೀ ಟಿ ಡಿ ಜಯಚಂದ್ರ ಅವರೇ, ವಿಧಾನ ಪರಿಷತ್ತಿನ ಮಾನ್ಯ ಸದಸ್ಯರಾದ ಶ್ರೀ ರಾಜೇಂದ್ರ ಅವರೇ, ರಘುಮೂರ್ತಿ, ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಣ್ಣ ತಮ್ಮಂದಿರೇ, ಶ್ರದ್ಧೆಯ ತಾಯಿ, ಉದ್ಘಾಟನಾ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಗೆದ್ದುಕೊಂಡ್ಬಂತ ಅಷ್ಟು ನಿಮಗೆ ಜ್ಞಾನ ಇಲ್ಲ ನಿಮಗೆ. ನಮ್ಮ ತಾಲೂಕಿಗೆ ಇವತ್ತು ಸುವರ್ಣಾಕ್ಷರಗಳಲ್ಲಿ ಬರುತ್ತೆ. ನಮ್ಮ ತಾಲೂಕಿನ ಜನ ಭಾರಿ ಶಿಸ್ತು, ಅದು ಇದು ಹೇಳಿ ಅವಮಾನ ಮಾಡ್ತೀರಿ ನೀವು ಇಷ್ಟು ಜನ ಸೇರಿ. ದಯವಿಟ್ಟು ನಿಮ್ಮ
ಕುಡಿಯುವ ನೀರನ್ನ ಕೊಡಲಿಕ್ಕೆ ಅನೇಕ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತಂದು ಇವತ್ತು ಅಂತ ಯೋಜನೆಗೆ ಹೆಚ್ಚು ಮಹತ್ವವನ್ನು ಕೊಡ್ತಾರೆ. ಇವತ್ತು ಪಾವಗಡ ತಾಲೂಕಿನಲ್ಲಿ ಫ್ಲೋರೈಡ್ನಿಂದ ಇದು ಎಂದೋ ಈ ಯೋಜನೆ ಆಗಬೇಕಾಗಿತ್ತು, ಆದರೆ ಇವತ್ತು ಆದದ್ದು ಅತ್ಯಂತ ಸಂತೋಷದ ಸಂಗತಿ ಅಂತ ಹೇಳಿ ನಾನು ಶಾಸಕರ ಸಂದರ್ಭದಲ್ಲಿ ಬಂದು ಮಾಡಿದ್ದೀವಿ. ಇವತ್ತು ಉದ್ಘಾಟನಾ ಸಮಾರಂಭದಲ್ಲಿಯೂ ಕೂಡ ಅತ್ಯಂತ ಸಂತೋಷದಿಂದ ನಾನು ಬಹಳ ಜನ ಮಾತಾಡೋರಿದ್ದಾರೆ, ತಾವೆಲ್ಲ ದಯವಿಟ್ಟು ಶಾಂತ ರೀತಿಯಿಂದ ಇರಬೇಕು ಅಂತ ವಿನಂತಿ ಮಾಡ್ತೇನೆ. ನಾನು ಈ ಸಂದರ್ಭದಲ್ಲಿ ಶಾಶ್ವತ ಬರಗಾಲಕ್ಕೆ ತುತ್ತಾಗಿ ಜನ ವಲಸೆ ಹೋಗ್ತಾ ಇದ್ರು. ಅದೇ ರೀತಿಯಾಗಿ ಇವತ್ತು ಪಾವಗಡದಲ್ಲಿ ಅರವತ್ತು ಎಪ್ಪತ್ತು ಸಾವಿರ ಜನ ವಲಸೆ ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಇಲ್ಲಿರ್ತಕ್ಕಂಥ ಯೋಜನೆಗಳಲ್ಲಿ ಸ್ಥಳೀಯರಿಗೆ ನೇಮಕ ಮಾಡಿಕೊಳ್ಳಿಕ್ಕೆ ತಾವು ಸೂಚನೆ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಯಾಕೆ ಕಟ್ಟುನಿಟ್ಟಿನ ಆದೇಶ ಮಾಡಿ ಇದೇ ಜನರಿಗೆ ಉಪಯೋಗ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿ ಅತ್ಯಂತ ಸಂತೋಷದಿಂದ.
ಧನ್ಯವಾದಗಳನ್ನ ಅರ್ಪಿಸೋಣ. ಕಾರ್ಯನಿಮಿತ್ತ ಅಧಿವೇಶನದ ಕಾರಣ ಅವರು ತೆರಳ್ತಾ ಇದ್ದಾರೆ. ಧನ್ಯವಾದಗಳು.
ತುಮಕೂರು ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಪರ್ವ ಪ್ರಾರಂಭವಾಗುವ
ಇನ್ನು ಹನ್ನೊಂದು ಸಾವಿರದ ಆರುನೂರು ಎಕರೆ ಪ್ರದೇಶಕ್ಕೆ ಹಬ್ಬಲಿದೆ. ಇವತ್ತು ನಮ್ಮೆಲ್ಲರ ಸಮ್ಮುಖದಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರದ ಆರುನೂರು ಎಕರೆ ಪ್ರದೇಶದಲ್ಲಿ ನಮ್ಮ ಸೋಲಾರ್ ಫಾರ್ಮಿನ ಶಂಕುಸ್ಥಾಪನೆ ಈ ಒಂದು ಅದ್ಭುತವಾದ ವೇದಿಕೆ ಮೇಲೆ ನೆರವೇರಲಿದೆ. ನಮ್ಮ ಈ ಒಂದು ಸೋಲಾರ್ ಫಾರ್ಮ್ನ ಉತ್ಪಾದನೆಯಲ್ಲಿ ನಮ್ಮ ಪಾವಗಡ ಕ್ಷೇತ್ರ ವಿಶ್ವದಲ್ಲೇ ಪ್ರಪ್ರಥಮ ಸ್ಥಾನವನ್ನ ಹೊಂದಿದೆ ಅಂತ ಶುಭಾರಂಭವಾಗ್ತಾ ಇದೆ. ನಮ್ಮ ನೆಚ್ಚಿನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರ ಉಪಸ್ಥಿತಿಯಲ್ಲಿ.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರು, ಮಾನ್ಯ ಸಚಿವರಾದ ಡಾಕ್ಟರ್ ಪಾವಗಡ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀ ಎಚ್ ವಿ ವೆಂಕಟೇಶ್ ಅವರೊಂದಿಗೆ ಫಲಾನುಭವಿಗಳಿಗೆ ಸವಲತ್ತನ್ನ ವಿತರಣೆ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಇಲಾಖೆಯಿಂದ ಫಲಾನುಭವಿಗಳಾಗಿರುವಂತಹ ಜನಸಾಮಾನ್ಯರಿಗೆ ಸರ್ಕಾರದ ಯೋಜನೆಗಳ ಫಲ ಲಭ್ಯವಾಗ್ತಾ ಇದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ.
ಹಾಗೇನೆ ಇದೀಗ ಮತ್ತೊಂದು ವರದಿಯನ್ನ
ಆರಂಭದಲ್ಲಿ ಜೋರು ವಾಯ್ಸ್ ಮಾಡಿದ್ದ ಶಾಸಕ ವೆಂಕಟೇಶ್ ಸಡನ್ ಮಾತಿನ ದಾಟಿ ಬದಲಿಸಿ ಜನರ ಬಳಿ ಬೇಡಿಕೊಂಡಿದ್ದು ಹೀಗೆ.
ದಯವಿಟ್ಟು ನಿಮಗೆ ಪಾದಗಳಿಗೆ ವಂದಿಸಿ ನಾನು ಕೈ ಮುಗಿದು ಮುಗಿತೀನಿ. ವೇದಿಕೆಯಲ್ಲಿ ಗಂಡೆಲ್ಲ ಮಾತಾಡೋವರೆಗೂ ಯಾರು ಎದ್ದು ಕೂತು ನಿಮ್ಮ ಘನತೆ ಗೌರವ, ತಾಲೂಕಿನ ಘನತೆ ಗೌರವ ಉಳಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು ಪ್ಲೀಸ್.
ಹೀಗೆ ಜನರ ಬಳಿ ನಿಮ್ಮ ಪಾದಗಳಿಗೆ ವಂದಿಸಿ ಕೈ ಮುಗಿದು ಕೇಳ್ಕೋತೀನಿ, ತಾಲೂಕಿನ ಘನತೆ ಉಳಿಸಿ, ಸಿಎಂ ಭಾಷಣ ಮುಗಿಯುವವರೆಗೂ ತಾಳ್ಮೆಯಿಂದ ಇರಿ ಎಂದು ವಿನಮ್ರತೆಯಿಂದ ಬೇಡಿಕೊಂಡ್ರು. ಬಳಿಕ ಜನ ಕೂಡ ತಣ್ಣಗಾದ್ರು. ಯಾವಾಗ ಸಿಎಂ ಮಾತು ಮುಗಿಯೋ ಕಾಲ ಬಂತೋ ಜನ ಬ್ಯಾರಿಕೇಡ್ ಎಲ್ಲ ಎತ್ತಿ ದೂರ ತಳ್ಳಿ ದಾರಿ ಮಾಡ್ಕೊಂಡು ತಮ್ಮ ತಮ್ಮ ಮನೆ ಕಡೆ ಮುಖ ಮಾಡಿಬಿಟ್ರು.
ಪರಿಹಾರ ಕಾಂಚನಾಸಿ ಲಿಂಗದಹಳ್ಳಿಯಿಂದ ವೈಎನ್ ಹುಲಕೋಟೆ ಲಭ್ಯವಾಗ್ತಾ ಇರುವಂಥದ್ದು ಒಟ್ಟು ಮೊತ್ತ ಐವತ್ತು ಲಕ್ಷ ರೂಪಾಯಿಗಳು.
ಎರಡು ಅರ್ಪಿಸ್ತಾರೆ. ಆನಂತರ ಮುಂದಿನ ಫಲಾನುಭವಿಗಳು.
ಸಿಲ್ಕ್ ಸಮಗ್ರ ಯೋಜನೆಯ ಅಡಿಯಲ್ಲಿ.
ಒಟ್ಟಾರೆ ಹೇಳೋದಾದ್ರೆ ಅನೇಕ ವರ್ಷಗಳ ಹೋರಾಟದ ಫಲವಾಗಿ ಪಾವಗಡ ಕ್ಷೇತ್ರ ಬೇರೆ ಕ್ಷೇತ್ರಗಳಿಗೂ ಸರಿ ಸಮಾನವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಕೀರ್ತಿಗೆ ತಲುಪ್ತಾ ಇದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅಪ್ಪ ಮಕ್ಕಳ ಈ ಬದ್ಧತೆಯ ಕೆಲಸಕ್ಕೆ ಕ್ಷೇತ್ರದ ಜನ ಕೂಡ ಉದೋ ಉದೋ ಅಂದಿರೋದು ಸಾರ್ಥಕವೆನಿಸಿದೆ ಬಿಡಿ. Bureau report, Belagere news.